ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಉದ್ದಿನಬೇಳೆ ಇಲ್ಲದೇನೂ ನಾವು ರುಚಿ ರುಚಿಯಾಗಿ dosa ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿ ಆಗುತ್ತೆ ಮತ್ತು ಯಾವುದೇ ಒಂದು ಕಾಂಪ್ರಮೈಸ್ ಇರೋದಿಲ್ಲ ಟೇಸ್ಟ್ನಲ್ಲಿ, ಆ ರೀತಿಯಾಗಿ dosa ಬರುತ್ತೆ. ಮತ್ತು ನೋಡೋಕೆ ಕೂಡ ಇದಕ್ಕೆ ಉದ್ದಿನಬೇಳೆ ನಾವು ಹಾಕಿಲ್ಲ ಅಂತ ನಮಗೆ ಅನಿಸೋದೇ ಇಲ್ಲ. ಆದರೆ ಉದ್ದಿನಬೇಳೆ ಇಲ್ಲದೆ ಕೂಡ ಈ ರೀತಿಯಾಗಿ ನಾವು ದೋಸೆಯನ್ನು ಮಾಡಬಹುದು. ಮತ್ತು ನಮಗೆ ಎಸಿಡಿಟಿ ಇದ್ದಾಗ ಅಥವಾ ಪಿತ್ತ ಜಾಸ್ತಿ ಆದಾಗ ಉದ್ದಿನಬೇಳೆ ಹಾಕಿ ನಾವು dosa ಮಾಡ್ಕೊಂಡು ತಿಂದರೆ ನಮಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಮತ್ತು ಎಸಿಡಿಟಿ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಮತ್ತು ಅದರಿಂದ ನಮ್ಗೆ ಹುಳಿ ತೇಗು ಕೂಡ ಬರುತ್ತೆ. ಹೀಗಾಗಿ ನಾವು ಉದ್ದಿನಬೇಳೆ ಇಲ್ಲದೆ ಕೂಡ ರುಚಿ ರುಚಿಯಾಗಿ ಈ ಥರ ಸ್ಮೂತಾಗಿ ದೋಸೆಯನ್ನು ಮಾಡ್ಕೊಳ್ಬಹುದು. ಅದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮತ್ತಷ್ಟು ಒಳ್ಳೆಯ ರೆಸಿಪಿಗಳಿಗಾಗಿ Padmashree life style YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲು ಒಂದು ಪಾತ್ರೆಗೆ ನಾನು ಮೂರು ಮೂರು ಗ್ಲಾಸ್ನಷ್ಟು ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದರೆ ಜಾಸ್ತಿಯಾಗಿ ಅಕ್ಕಿನ ತಗೊಳ್ಬಹುದು. ಇದಕ್ಕೆ ಒಂದು ಟೂ ಟೇಬಲ್ ಸ್ಪೂನ್ದಷ್ಟು ಮೆಂತ್ಯಕಾಳನ್ನು ಹಾಕಬೇಕು. ಮೆಂತ್ಯಕಾಳು ಹಾಕಿದ್ರೆ ತುಂಬಾ ಟೇಸ್ಟಾಗಿರುತ್ತೆ dosa, ಕಹಿ ಏನೂ ಆಗೋದಿಲ್ಲ ಒಂದು ಟೂ ಟೇಬಲ್ ಸ್ಪೂನ್ ಹಾಕಿದ್ರೆ. ಇದನ್ನು ಒಂದು ಸಲ ವಾಶ್ ಮಾಡಿಕೊಂಡು ಇದಕ್ಕೆ ನೀರು ಸೇರಿಸಿ ಒಂದು ಎಂಟು ಗಂಟೆಗಳ ಕಾಲ ಅಥವಾ ಆರು ಗಂಟೆಗಳ ಕಾಲ ನೆನೆಸಿ ಇಟ್ಕೊಳ್ಬೇಕು. ನೋಡಿ, ಈ ಗ್ಲಾಸಿಂದ ಮೂರು ಗ್ಲಾಸ್ನಷ್ಟು ಅಕ್ಕಿಗೆ ಒಂದು ಗ್ಲಾಸ್ನಷ್ಟು ನಾನು ಅವಲಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ನೀವು ಅವಲಕ್ಕಿನ ಅಳತೆ ಮಾಡೋಕ್ಕಾಗದಿದ್ರೂ ಒಂದು ಹಿಡಿಯಷ್ಟು ತಗೊಳ್ಬಹುದು, ಏನೂ ಪ್ರಾಬ್ಲಮ್ ಇರಲ್ಲ. ಇದನ್ನು ಹಿಟ್ಟನ್ನು ನಾವು ಮಿಕ್ಸಿ ಮಾಡೋಕ್ಕಿಂತ ಮುಂಚೆ ಅರ್ಧ ಗಂಟೆ ಅವಲಕ್ಕಿಯನ್ನು ನೆನೆಸ್ಬೇಕಾಗುತ್ತೆ. ಆಮೇಲೆ ಅವಲಕ್ಕಿ ಎಲ್ಲ ನೆನೆದ ಮೇಲೆ ನಾವು ಈಗ ಅಕ್ಕಿಯನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ನೋಡಿ, ಅಕ್ಕಿನೂ ಕೂಡ ಚೆನ್ನಾಗಿ ನೆಂದಿದೆ. ಸೊ ಈಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬರೋಣ. ಮತ್ತು ಮಿಕ್ಸಿಗೆ ನೀರು ಒಮ್ಮೆ ಜಾಸ್ತಿ ಹಾಕೊಳ್ಳೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡಿ. ಮೆಂತೆಕಾಳು ಹಾಕೋದ್ರಿಂದ ಒಂದು ನಮ್ಮ ಆರೋಗ್ಯಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು, ಮತ್ತು dosa ಕೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮತ್ತು dosa ಹಾಕುವಾಗ ತುಂಬಾ ಎಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ. ಸ್ನೇಹಿತರೆ, ಸ್ವಲ್ಪನೇ ನೀರು ಹಾಕ್ಕೊಂಡು ಈಗ ಮಿಕ್ಸಿ ಮಾಡಿಕೊಂಡು ಬರಬೇಕು. ತುಂಬಾ ಸ್ಮೂತಾಗಿ ಮಿಕ್ಸಿ ಮಾಡ್ಕೊಳ್ಳಿ. ನೀವು ನಾರ್ಮಲ್ dosa ಹಿಟ್ಟನ್ನು ಯಾವ ರೀತಿ ರೆಡಿ ಮಾಡ್ತೀರೋ ಅದೇ ರೀತಿಯಾಗಿ ಇದನ್ನು ಸಹ ಮಿಕ್ಸಿ ಮಾಡ್ಕೊಳ್ಳಿ. ಈ ಪಾತ್ರೆಗೆ ತೆಗೆದಿಟ್ಕೊಂಡು ಉಳಿದ ಎಲ್ಲ ಒಂದು ಅಕ್ಕಿಯನ್ನು ಇದಕ್ಕೆ ಮಿಕ್ಸಿ ಮಾಡಿ ಹಾಕೊಂಡು ಬಿಡೋಣ. ಇದೆಲ್ಲ ಆದ ನಂತರ ನಾವು ಕೊನೆಯಲ್ಲಿ ಅವಲಕ್ಕಿಯನ್ನು ಸಹ ಮಿಕ್ಸಿ ಮಾಡ್ಕೊಳ್ಬೇಕು. ನೋಡಿ, ಈಗ ಎಲ್ಲ ಅಕ್ಕಿಯನ್ನು ಎಲ್ಲ ಮೊದಲಿಗೆ ಮಿಕ್ಸಿ ಮಾಡ್ಕೊಂಡ ನಂತರ ಅದೇ ಮಿಕ್ಸಿ ಜಾರಿಗೆ ಅವಲಕ್ಕಿಯನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ತಾ ಇದ್ದೀವಿ. ನೀವು ಅವಲಕ್ಕಿನ ಅಳತೆ ಮಾಡದೇ ಇದ್ರೂ ಪರವಾಗಿಲ್ಲ, ಒಂದು ಹಿಡಿಯಷ್ಟು ಹಾಕಿದ್ರೂ ನಡೆಯುತ್ತೆ. ಅವಲಕ್ಕಿ ಎಲ್ಲ ನೆಂದಿದೆ ಈಗ.
ಈಗ ಇದನ್ನು ಅವಲಕ್ಕಿನೂ ಕೂಡ ನಾವು ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ. dosa ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಏನೂ ಒಂದು ನಾವು ಇದಕ್ಕೆ ಉದ್ದಿನಬೇಳೆ ಹಾಕೇ ಇಲ್ಲ ಅಂತ ಅನಿಸೋದೇ ಇಲ್ಲ ನಮಗೆ, ಆ ರೀತಿಯಾಗಿ ಟೇಸ್ಟಿಯಾಗಿರುತ್ತೆ. ಅದಕ್ಕಿಂತ ಟೇಸ್ಟಿ ಆಗುತ್ತೆ ಅಂತಲೂ ಕೂಡ ಹೇಳ್ಬೋದು. ಈಗ ಅವಲಕ್ಕಿಯನ್ನು ರುಬ್ಬಿದ ನಂತರ ಇದರಲ್ಲಿ ಸೇರಿಸ್ಕೊಂಡು ಇದನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾರ್ಮಲಿ ಕೆಲವೊಬ್ರು ಈಗಲೇ ಇದಕ್ಕೆ ಉಪ್ಪನ್ನು ಸೇರಿಸ್ತಾರೆ, ಆದರೆ ನಾನು ಈಗ ಉಪ್ಪನ್ನು ಸೇರಿಸಲ್ಲ, ಬೆಳಿಗ್ಗೆ ಸೇರಿಸ್ತೀನಿ. ಈಗ ನೋಡಿ, ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಪಾತ್ರೆನ ಇದ್ರ ಮೇಲೆ ಮುಚ್ಚಿಟ್ಟಿಡ್ ಇಡಬೇಕು. ಈಗ ಇದನ್ನು ಹತ್ತರಿಂದ ಹನ್ನೆರಡು ಗಂಟೆಗಳ ಕಾಲ ನಾವು ಫರ್ಮೆಂಟೇಷನ್ ಆಗಲಿಕ್ಕೆ ಬಿಡಬೇಕು. ಬೆಳಿಗ್ಗೆ ನೋಡಿ ತೆಗೆದಾಗ ಈ ರೀತಿಯಾಗಿ ಇದು ಫರ್ಮೆಂಟೇಷನ್ ಆಗಿದೆ. ಸ್ನೇಹಿತರೆ ನೋಡಿ, ಜಾಸ್ತಿನೂ ಫರ್ಮೆಂಟೇಷನ್ ಆಗಿಲ್ಲ. ಇದು ನಾರ್ಮಲಿ ನಮ್ಮ ದೋಸೆಗೆ ಎಷ್ಟು ಬೇಕು ಅಷ್ಟು ಚೆನ್ನಾಗಿ ಹಿಟ್ಟು ರೆಡಿ ಆಗಿರುತ್ತೆ. ಈಗ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಸಕ್ಕರೆ ಮತ್ತು ಒನ್ ಟೇಬಲ್ ಸ್ಪೂನು ಉಪ್ಪನ್ನು ಸೇರಿಸ್ಕೊಂಡು ಇದನ್ನು ಮತ್ತೆ ಒಂದ್ಸಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಸಕ್ಕರೆ ಸೇರಿಸೋದ್ರಿಂದ ಕಲರು ತುಂಬಾ ಚೆನ್ನಾಗಿ ಬರುತ್ತೆ ದೋಸೆಗೆ, ಅದಕ್ಕೋಸ್ಕರ ಸಕ್ಕರೆಯನ್ನು ಸೇರಿಸ್ಬೇಕು. ಈಗ ನೋಡಿ, ಹೆಂಚು ಕಾಯಲಿಕ್ಕೆ ಇಟ್ಟಿದ್ದೀನಿ. ನೀವು ಯಾವ ಯಾವುದ್ರಲ್ಲಿ dosa ಮಾಡ್ಕೊಳ್ತೀರೋ ಅದರಲ್ಲೇ ದೋಸೆನ ಹಾಕ್ಕೊಳ್ಬಹುದು. ನೋಡಿ, ನಿಮಗೆ ತೆಳು ಬೇಕಾದರೆ ನೀವು ತೆಳುವಾಗೂ ಹಾಕ್ಕೊಳ್ಬಹುದು, ಇಲ್ಲ ಸೆಟ್ dosa ಥರ ನೀವು ಸ್ವಲ್ಪ ದಪ್ಪ ಕೂಡ ಹಾಕ್ಕೊಳ್ಬಹುದು. ಎರಡಕ್ಕೂ ತುಂಬಾ ಚೆನ್ನಾಗಿರುತ್ತೆ dosa. ಆಮೇಲೆ ಮೇಲ್ಗಡೆ ನೀವು ತುಪ್ಪನಾದರೂ ಹಾಕೋಬಹುದು, ಇಲ್ಲ ಅಂದರೆ ನಾರ್ಮಲಿ ಎಣ್ಣೆನ ಸೇರಿಸ್ಕೊಳ್ಬಹುದು. ಈಗ ನೋಡಿ, dosa ರೆಡಿ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಎರಡು ಕಡೆ ನೀವು ಬೇಯಿಸ್ಕೊಳ್ಳಿ. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿಯಾಗಿ ನೀವು ದೋಸೆನ ರೆಡಿ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನಾನು ನಾರ್ಮಲಿ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿಯನ್ನು ಮಾಡ್ಕೊಂಡಿದ್ದೆ. ನೀವು ಯಾವುದಾದ್ರೂ ಸಾಗು ಅಥವಾ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಮಾಡಿಕೊಂಡು ರೆಡಿ ಮಾಡ್ಕೊಳ್ಬಹುದು. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.